ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಫ್ರಂಟಲ್ಲಿ ಏನು ಇದನ್ನು ನಾನು ಹೋದ ವಿಡಿಯೋದಲ್ಲಿ ಕಟ್ಟಿಂಗ್ ಹಾಕಿದ್ದೆ, ಆ ವಿಡಿಯೋದು ಫ್ರಂಟ್ ಪಾರ್ಟಲ್ಲಿ ತುಂಬ ಡೀಪಿಕ್ಕಿ 8.5 ಇಂಚು ನಾನು ಆಲ್ರೆಡಿ ಇದಕ್ಕೆ ಕಪ್ಸ್ ಹಾಕಿ ಸ್ಟಿಚ್ ಮಾಡಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ನೆಕ್ಕನ್ನು ನಾನು ಯಾವುದೇ ಕಂಪ್ಲೀಟ್ ಮಾಡಿಲ್ಲ. ಈಗ ಇಲ್ಲಿ ನೆಕ್ಕನ್ನು ನಾನು ಕೊಡ್ತಾಯಿದ್ದೀನಿ. ಅವ್ರು ಹೇಳಿದ್ದು ನೆಕ್ಕಿನ ಡೀಪ್ ಬಂದು 8.5, ಅಂದರೆ ತುಂಬ ಡೀಪ್ ನೆಕ್ ಬೇಕು ಅಂತ ಹೇಳಿದ್ರು. ನಾನು ಇಲ್ಲಿ ಫ್ರಂಟಲ್ಲಿ ಬಂದು 3 ಇಂಚ್ ಕೊಡ್ತಾ ಇಲ್ಲ, ಬ್ಯಾಕಲ್ಲಿ 3 ಇಂಚನ್ನು ತೆಗೆದುಕೊಂಡಿದ್ದೀನಿ, 3.5 3 ಇಂಚನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ಒಂದು 2.75ಗೆ ನೋಡ್ತಾ ಇರ್ಬೋದು, 2.75ಗೆ ಇಟ್ಕೊಂಡಿದ್ದೀನಿ. ಡೀಪ್ ಬಂದು ಅವ್ರೇನು ಕೇಳಿದ್ರು 8.5 ಅಷ್ಟೇ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು, 8.5 ಡೀಪ್ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಶೇಪು ಫಸ್ಟು ನೋಡ್ತೀನಿ ನಾನು ಎಷ್ಟು ಐತೆ, ಎಷ್ಟುದ್ದ ಬರ್ತಾ ಐತೆ ಅಂತ. ನೋಡಿ, ಅವ್ರು ಕೇಳಿರೋದು ಈ ಥರ. ಈ ಥರ ಡೀಪ್ ಕೇಳಿದ್ದಾರೆ. ಈಗ ಇದನ್ನು ಕಟ್ ಮಾಡ್ಕೊತೀನಿ ನಾನು. ಇಲ್ಲಿ ಒಂದು ಹಾಫ್ ಇಂಚು ಬಿಟ್ಬಿಟ್ಟು, ಯಾಕಂದರೆ ನೆಕ್ಕು ಕರೆಕ್ಟಾಗಿ ಬರಲಿ ಅನ್ನೋ ಕಾರಣಕ್ಕೆ ನಾನು ಫ್ರಂಟಲ್ಲಿ ಒಂದು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ, ಯಾಕಂದರೆ ತುಂಬ ಇದಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಡೀಪನ್ನು ಫ್ರಂಟಲ್ಲಿ ಇಡ್ತಾಯಿದ್ದೀನಿ. ಈಗ ಇದನ್ನು ಒಂದು ಬಟ್ಟೆಗೆ ಸ್ಟಿಚ್ ಇದು ಮಾಡ್ಕೊಳ್ಳೋಣ. ತುಂಬ ಡೀಪ್ ಇಟ್ಟಾಗ ನಾವು ಇಲ್ಲಿ ಬ್ರಾಡ್ ಇಡಬಾರ್ದು, ನಾನು ಹಂಗಾಗಿ ಇಷ್ಟೇ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸ್ಟಿಚ್ ಹಾಕ್ಕೊಳ್ಳೋಣ. ನೀಟಾಗಿ ಹಿಂಗೆ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಇದನ್ನು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋಣ.
ಕರೆಕ್ಟಾಗಿ ಸೆಂಟ್ರಿಗೆ ಒಂದು ನಾಚ್ ಹಾಕ್ಕೊಳ್ಳಿ. ಇದನ್ನು ಕೂಡ ನೀಟಾಗಿ ಸೆಂಟ್ರಿಗೆ ನಾಚ್ ಹಾಕ್ಕೊಳ್ಳಿ. ಇಲ್ಲಿ ಫಸ್ಟು ಒಂದು ಸಲ ಇಟ್ಕೊಂಡು ನೋಡ್ಕೊತಾ ಇದ್ದೀನಿ. ಅವ್ರು ಹೇಳಿದ್ದಂತಹ 8.5 ಇಂಚ್ ಇಲ್ಲಿಗೆ ಬರ್ತಾ ಐತೆ.